ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೀತು ಶ್ರೀನಿವಾಸ್, ಕ್ವಾ ನ್ಯೂಟ್ರಿಷನ್ ಕ್ಲಿನಿಕ್ಸಲ್ಲಿ ಕ್ಲಿನಿಕಲ್ ಡಯಟಿಷಿಯನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಡಿಸ್ಕಸ್ ಮಾಡ್ತಾ ಇರೋಂಥ ಟಾಪಿಕ್ ಬಂದ್ಬಿಟ್ಟು Intermittent fasting. Intermittent fasting ಅಂದರೆ ಏನು? ಒಂದು ದಿವಸದಲ್ಲಿ 24 ಗಂಟೆ ಅಂತ ಇರುತ್ತಲ್ಲ ನಮಗೆ. ಸೊ ಆ 24 ಗಂಟೆಯಲ್ಲಿ ಒಂದು 10ರಿಂದ 12 ಅವರು ನಾವು ಏನು ಊಟ ಮಾಡ್ದಿರ ಫಾಸ್ಟಿಂಗ್ ಮಾಡೋದು, ಅಂದರೆ ಖಾಲಿ ಹೊಟ್ಟೆಲಿರೋದು. ಇನ್ನು ಮಿಕ್ಕಿದ್ ನಮ್ಗೆ ಉಳ್ದಿರೋ ಟೈಮಲ್ಲಿ ಅಂದರೆ 14 ಅವರ್ ಆಗಿರ್ಬೋದು, ಇಲ್ಲ 12 ಗಂಟೆ, 12 ಅವರ್ಸ್ ಆಗಿರ್ಬೋದು. ಈ ಟೈಮಲ್ಲಿ ನಮ್ಗೆ ಬೇಕಾಗಿರುವಂಥ ಆಹಾರ ಸೇವನೆ ಮಾಡೋದು ನಾವು Intermittent fasting ಅಂತ ಕರಿತೀವಿ. ಸೊ Intermittent fasting ನಮಗೆ ಇದೇನು ಹೊಸದಲ್ಲ, ಅವಾಗ್ಲಿಂದ ನಮಗೆ ಆ ಕಾಲದಿಂದನೂ ತುಂಬ ಉಪವಾಸ ಆಗಿರ್ಬೋದು, ಇದನ್ನೆಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಈ ನಡುವೆ ಅದನ್ನ ಒಂದು ಫ್ಯಾನ್ಸಿ ಟರ್ಮ್ ಇಟ್ಬಿಟ್ಟು Intermittent fasting ಅಂತ ಕರಿತೀವಿ. ಬಟ್ ಇವಾಗ ಹಬ್ಬದ ಟೈಮಲ್ಲಿ, ಏಕಾದಶಿ ಟೈಮಲ್ಲೆಲ್ಲ ನಾವು ಉಪವಾಸ ಇರ್ತೀವಲ್ವ, ಅದನ್ನ ನಾವು intermittent fasting, modified intermittent fasting ಅಂತ ಈ ನಡುವೆ ಕರಿತಾ ಹೋಗ್ತೀವಿ. ಸೊ ಯಾರ್ಯಾರಿಗೆ Intermittent fasting help ಆಗುತ್ತೆ? ಸೊ ಯಾರು ಜನಕ್ಕೆ ತುಂಬಾ ವೆಯ್ಟ್, ತುಂಬಾ ಇವಾಗ ಈ ನಡುವೆ ವೆಯ್ಟ್ ಗೇನ್ ಆಗೋದು ಜಾಸ್ತಿ ಆಗ್ತಾ ಹೋಗಿದೆ. ಸೊ ಈ ವೆಯ್ಟ್ ಗೇನ್ ಕೇಸಸ್ ಅಲ್ಲಿ ನಾವು Intermittent fasting ನ ಯೂಸ್ ಮಾಡ್ತೀವಿ. ಸೊ ಎಲ್ಲಾರ್ಗೂ ಇದು Intermittent fasting work ಆಗುತ್ತಾ? ಇಲ್ಲ, ಕೆಲವ್ರಿಗೆ ಆಗೋದಿಲ್ಲ, ಕೆಲವ್ರಿಗೆ ಆಗುತ್ತೆ. ಯಾರಿಗಾಗೋದಿಲ್ಲ? ತುಂಬಾ ಈ ಮಧ್ಯೆ ಮಧ್ಯೆ ಊಟ ಮಾಡೋರ್ಗೆ, ಅಂದ್ರೆ ಇವಾಗ ನಾಷ್ಟ ಆದ್ಮೇಲೆ ಮತ್ತೆ ಮಧ್ಯಾಹ್ನ ಊಟದ ಮಧ್ಯ 2ರಿಂದ 3 ಸತಿ ಊಟ ಮಾಡ್ತಾರೆ, ಅಂಥವ್ರಿಗೆ ಹಸು ತಡ್ಕೊಳ್ಳೋಕ್ ಆಗದಿರೋರ್ಗೆ Intermittent fasting ಅಷ್ಟು ಉಪಯೋಗ ಬರೋದಿಲ್ಲ. ಮತ್ತೆ ಇದು ಮಾಡಿಫೈಡ್ Intermittent fasting ಅಂತ ಕರಿತೀವಿ. ಜನರಲ್ ಆಗಿ ಏನ್ ಮಾಡ್ತೀವಿ, 14 ಅವರು ನಾವು ಫಾಸ್ಟಿಂಗ್ ಅಲ್ಲಿದ್ದು ಇನ್ 10 ಅವರ್ ಊಟ ಮಾಡೋಂಗೆ. ಸೊ ಅದು ಸ್ವಲ್ಪ ಈಸಿ ಆಗುತ್ತೆ ಮಾಡೋದಕ್ಕೆ. ಅಂದ್ರೆ ಇವಾಗ ಬೆಳಗಿನ ಜಾವ 8 ಗಂಟೆಗೆ ನೀವು ಊಟ ಮಾಡೋದನ್ನ ಸ್ಟಾರ್ಟ್ ಮಾಡಿದ್ರೆ, ಫಸ್ಟ್ ನೀವು ನಾಷ್ಟ 8 ಗಂಟೆಗೆ ತಗೊಂಡ್ರೆ ಸಾಯಂಕಾಲ 6 ಗಂಟೆಗೆ ನೀವು ಲಾಸ್ಟ್ ಮೀಲ್, ಅಂದ್ರೆ ನಿಮ್ಮ ರಾತ್ರಿ ಊಟ ಆಗಿರ್ಬೋದು, 6 ಗಂಟೆ ಒಳಗಡೆ ತಗೊಳ್ಳೋದು. ಸೊ 6 ಗಂಟೆಯಿಂದ ನಾವು ನೆಕ್ಸ್ಟ್ ಡೇ ಮಾರ್ನಿಂಗ್, ಅಂದ್ರೆ ಬೆಳಗಿನ ಜಾವ ನೆಕ್ಸ್ಟ್ ಡೇ 8 ಗಂಟೆವರೆಗೂ ಏನು ಊಟ ಮಾಡ್ದಿರ ಫಾಸ್ಟೆಡ್ ಸ್ಟೇಟ್ ಅಲ್ಲಿ ಇರೋದನ್ನ ನಾವು Intermittent fasting ಅಂತಾನೂ ಸಹ ಕ್ಲಾಸಿಫೈ ಮಾಡ್ತೀವಿ. ಸೊ ಈ Intermittent fasting ಶುಗರ್ ಇರೋರ್ಗೆ, ಅಂದ್ರೆ ಸಕ್ಕರೆ ಕಾಯಿಲೆ ಇರೋರ್ಗೆ ನಾವು ಆದಷ್ಟು ಅವಾಯ್ಡ್ ಮಾಡೋಕೆ ಹೇಳ್ತೀವಿ. ಯಾಕಂದ್ರೆ ಇದು ಬಾಡಿಯಲ್ಲಿ ನಿಮ್ಗೆ ಸಕ್ಕರೆ ಏರುಪೇರಾಗುತ್ತೆ. ಸೊ ಈ ಲೋ ಶುಗರ್ ಆದಾಗ ಸ್ವಲ್ಪ ಬಾಡಿಗೆ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಇಂಥವ್ರಿಗೆ ನಾವು ಕೇರ್ಫುಲ್ ಆಗಿ, ಅಂದ್ರೆ ಸ್ಲೋ ಆಗಿ ಸ್ಟಾರ್ಟ್ ಮಾಡ್ತೀವಿ. ಅಂದ್ರೆ ಸ್ವಲ್ಪ ವಾರದಲ್ಲಿ ಒಂದೆರಡು ದಿನ ನಾವು 14 ಅವರ್ ಊಟ ಮಾಡೋ ವಿಂಡೋನ ಕಟ್ ಡೌನ್ ಮಾಡಿ 10 ಅವರ್ ಮಾತ್ರ ಊಟ ಮಾಡೋ ಹಂಗೆ. ಸೊ ಈ ತರ ಮಾಡ್ಕೊಂತ ಹೋಗ್ತೀವಿ. ಮತ್ತೆ ಬ್ಲಡ್ ಶುಗರ್ನ ಕಾನ್ಸ್ಟೆಂಟ್ ಆಗಿ ಚೆಕ್ ಮಾಡ್ತಾ ಹೋಗ್ತೀವಿ, ನಾರ್ಮಲ್ ಇದೆಯಾ ಇಲ್ಲ ಕಡಿಮೆ ಆಗ್ತಾ ಇದೆಯಾ ಬಾಡಿಯಲ್ಲಿ ಅಂತ. ಕಡಿಮೆ ಆದ ತಕ್ಷಣ ನಾವು ಅವ್ರಿಗೆ ಇನ್ಫಾರ್ಮ್ ಮಾಡ್ತೀವಿ, ನಿಮ್ಗೆ Intermittent fasting ಬೇಡ, ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಊಟ ಮಾಡ್ಕೊಳ್ಳಿ, ಅಂದ್ರೆ ಟೈಮಿಂಗ್ನ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ ಅಂತ ನಾವು ಅವ್ರಿಗೆ ಸಜೆಷನ್ ಇಲ್ಲ ಗೈಡ್ಲೈನ್ನ ಕೊಡ್ತಾ ಹೋಗ್ಬೋದು. ಸೊ ಈ Intermittent fasting ಯಾಕಿಷ್ಟು ಈ ನಡುವೆ ತುಂಬಾ ಎಲ್ಲ ಜನನೂ ಅದ್ರ ಬಗ್ಗೆ ಮಾತಾಡ್ತಾ ಹೋಗ್ತಾರೆ. ಇದು ನಮ್ಗೆ ಬಾಡಿಯಲ್ಲಿ ಫಾಸ್ಟಿಂಗ್ ಮಾಡಿದಾಗ, ಅಂದ್ರೆ ನಾವು ಉಪವಾಸ ಇದ್ದಾಗ ಏನಾಗುತ್ತೆ, ನಮ್ಮ ಬಾಡಿಯಲ್ಲಿ ಇರುವಂತ ನ್ಯಾಚುರಲ್ ಆಗಿ ಫಾರ್ಮ್ ಆಗಿ ಮತ್ತೆ ಸ್ಟೋರ್ ಆಗಿರುವಂತ ಬೊಜ್ಜು ಅಂದ್ರೆ ಫ್ಯಾಟ್, ಅದು ನಮ್ಮ ಬಾಡಿಗೆ ಶಕ್ತಿ ಕೊಡ್ತಾ ಹೋಗುತ್ತೆ, ಅಂದ್ರೆ ಎನರ್ಜಿ ಕೊಡ್ತಾ ಹೋಗುತ್ತೆ. ಸೊ ಫಾಸ್ಟ್ ಮಾಡಿದಾಗ ಅಂದ್ರೆ ಬಾಡಿಗೆ ಏನು ಊಟ ಕೊಡ್ದಿರೋ ಇರೋ ಟೈಮಲ್ಲಿ ನ್ಯಾಚುರಲ್ ಆಗಿ ಮೈಯಲ್ಲಿರುವಂತ ಬೊಜ್ಜು ಕರಗ್ತಾ ಹೋಗುತ್ತೆ, ಅಂದ್ರೆ ಅದು ಬಾಡಿಗೆ ಯೂಟಿಲೈಸ್ ಆಗ್ತಾ ಹೋಗುತ್ತೆ. ಸೊ ಇನ್ ಮಿಕ್ಕಿದ 10 ಗಂಟೆ ಟೈಮ್, 10 ಅವರ್ ಟೈಮಲ್ಲಿ ನಾನು ಏನ್ ಬೇಕಾದ್ರೂ ತಿನ್ಬೋದು, ಯಾವುದೇ ರೀತಿಯ ಊಟ ನಾನು ಕಂಟ್ರೋಲ್ ಮಾಡ್ದಿರೋ ತಗೊಳ್ಬೋದು ಅನ್ನೋದು ನಿಜ ಅಲ್ಲ. ಆ ಟೈಮಲ್ಲೂ ಸಹ ನೀವು ತಿನ್ನೋ 10 ಅವರ್ ಟೈಮಲ್ಲೂ ಸಹ ಕ್ಲೀನಾಗಿ ಊಟ ಮಾಡಬೇಕು. ಅಂದ್ರೆ ನಿಮ್ಗೆ 2ರಿಂದ 3 ದೊಡ್ಡ ಪ್ರಮಾಣದಲ್ಲಿ ಊಟ ತಗೊಳ್ಬೇಕು. ಅಂದ್ರೆ ಒಂದು ನಾಷ್ಟ ಆಗಿರ್ಬೋದು, ಮಧ್ಯಾಹ್ನ ಊಟ ಆಗಿರ್ಬೋದು, ಸಾಯಂಕಾಲ ಇಲ್ಲ ಸಂಜೆ ಹೊತ್ತು ಸ್ವಲ್ಪ ತಿಂಡಿ ತಗೊಂಡು ಕ್ಲೀನಾಗಿ ಊಟ ಮಾಡಬೇಕು. ಸರಿ, ನಾನು Intermittent fasting ಮಾಡ್ತಾ ಇದ್ದೀನಿ, ಯಾವುದೇ ರೀತಿಯ ಫುಡ್ ತಗೊಳ್ಬೋದು, ಕರ್ದಿರೋ ಫುಡ್ ತಗೊಳ್ಬೋದು, ಇದೆಲ್ಲ ನಿಜ ಅಲ್ಲ. ಆದಷ್ಟು ನಾವು ಅದನ್ನ ಬ್ಯಾಲೆನ್ಸ್ಡ್ ಮೀಲಾಗಿ ತಗೊಂಡಾಗ Intermittent fasting results ನಮಗೆ ಕಾಣಿಸ್ಕೊಳ್ತಾ ಹೋಗುತ್ತೆ. ಮತ್ತೆ ಇದು ಲೈಫೆಲ್ಲ ಮಾಡ್ಕೊತ ಹೋಗ್ಬೋದಾ? ಇದು ಕಂಪ್ಲೀಟ್ ಆಗಿ ಸೇಫ್, ಎಲ್ಲರೂ ಮಾಡ್ಬೋದು. ಬಟ್ ಅದೇ ನೀವು ಗೈಡೆಡ್ ಅಪ್ರೋಚ್ ತಗೊಂಡು ಮತ್ತೆ ಯಾವ ರೀತಿ ಯಾವ ಫುಡ್ನ, ಅಂದ್ರೆ ಇವಾಗ ಫಾಸ್ಟಿಂಗ್ ಆದ ತಕ್ಷಣ, ಅಂದ್ರೆ ಉಪವಾಸ ಆದ ತಕ್ಷಣ ಫಸ್ಟ್ ಮೀಲ್ ಹೆಂಗಿರ್ಬೇಕು, ಹೈ ಪ್ರೋಟೀನ್ ಇರ್ಬೇಕಾ, ಹೈ ಕಾರ್ಬೋಹೈಡ್ರೇಟ್ ಇರ್ಬೇಕಾ, ಮತ್ತೆ ಸ್ಯಾಲೆಡ್ ತಗೊಳ್ಬೇಕಾ, ಇಲ್ಲ ಹಣ್ಣು ತಗೊಳ್ಬೇಕಾ, ತರಕಾರಿ ತಗೊಳ್ಬೇಕಾ ಅನ್ನೋ ಕನ್ಫ್ಯೂಷನ್ ಜಾಸ್ತಿ ಜನಕ್ಕೆ ಇರುತ್ತೆ. ಸೊ ಇದು ನಿಮ್ಮ ಬಾಡಿ ಟೈಪ್ ಮೇಲೆ ಹೋಗುತ್ತೆ. ಏನಾದ್ರೂ ನೀವು ವ್ಯಾಯಾಮ ಮಾಡ್ತಾ ಇದ್ದೀರಾ ಅಂದ್ರೆ, ವ್ಯಾಯಾಮ ಮಾಡಿದ ತಕ್ಷಣ ನೀವು ಫಸ್ಟು ನೀವು Intermittent fasting break ಮಾಡ್ತಾ ಇದ್ದೀರಾ ಅಂದ್ರೆ ಅವಾಗ ನಾವು ಜನರಲಿ ಪ್ರೋಟೀನ್ ರೆಕಮೆಂಡ್ ಮಾಡ್ತೀವಿ. ಅಂದ್ರೆ ಒಂದು ಚೆನ್ನಾಗಿರುವಂಥ ಎಗ್ಸ್ ಆಗಿರ್ಬೋದು, ಇಲ್ಲ ಹಾಲಾಗಿರ್ಬೋದು, ಈ ಥರದನ್ನ ನಾವು ತಗೊಂಡು ಫಸ್ಟ್ ಫಾಸ್ಟ್ನ ಬ್ರೇಕ್ ಮಾಡಬೇಕು, ಅಂದ್ರೆ ನಾವು ಉಪವಾಸನ ಬ್ರೇಕ್ ಮಾಡಬೇಕು. ಅದಾದ್ಮೇಲೆ ನಿಮ್ಮ ರೆಗ್ಯುಲರ್ ರೊಟೀನ್ ಅಂದ್ರೆ ನಾಷ್ಟ, ಮಧ್ಯಾಹ್ನ ಊಟ, ಸಂಜೆ ಹೊತ್ತು ತಿಂಡಿ, ಈ ತರ ತಗೊಂತಾ ಹೋಗ್ಬೋದು. ಸೊ ಇನ್ನೊಂದೆರಡು ಕೆಲವು ಬೆನಿಫಿಟ್ಸ್ ಏನು Intermittent fasting ಮಾಡಿದಾಗ ಅಂದ್ರೆ, ಒಂದು ನಿಮ್ಮ ಲಿವರ್ ಮತ್ತೆ ಡೈಜೆಷನ್ ಟ್ರ್ಯಾಕ್, ಅಂದ್ರೆ ನಾವು ಕರ್ಲ್ ಆಗಿರ್ಬೋದು, ಇಲ್ಲ ಕಿಡ್ನಿ ಆಗಿರ್ಬೋದು, ಲಿವರ್ ಆಗಿರ್ಬೋದು, ಹೊಟ್ಟೆ ಆಗಿರ್ಬೋದು, ಇದಕ್ಕೆಲ್ಲ ಒಂದು ರೆಸ್ಟ್ ಅಂತ ಕೊಡ್ತೀವಿ. ಸೊ ನೀವು ಉಪವಾಸ ಮಾಡಿದಾಗ ಈ ಆರ್ಗನ್ಸ್ಗೆಲ್ಲ ನಾವು ಆದಷ್ಟು ಊಟ ಸೇರೋದು ಕಡಿಮೆ ಮಾಡಿದಾಗ ಅದು ಕ್ಲೀನ್ ಮಾಡ್ಕೊಳ್ಳುತ್ತೆ. ತನ್ನಂತಾನೆ ಕ್ಲೀನ್ ಮಾಡ್ಕೊಂಡಾಗ ನಮ್ಮ ಬಾಡಿಯಲ್ಲಿ ಏನಾದರೂ ಲಿವರ್ಗೆ ಏನಾದರೂ ಡ್ಯಾಮೇಜ್ ಆಗ್ತಾ ಇರೋದಾಗಿರ್ಬೋದು, ಕಿಡ್ನಿಗೆ ಏನಾದರೂ ಡ್ಯಾಮೇಜ್ ಆಗೋದಾಗಿರ್ಬೋದು, ಇದೆಲ್ಲ ನಮಗೆ ಆಹಾರದಿಂದ ಬರುತ್ತಲ್ವಾ. ಸೊ ಆಹಾರನ ಕಟ್ ಮಾಡಿದಾಗ ರೆಸ್ಟ್ ಪೀರಿಯಡ್ ಅಂತ ನಾವು ಈ ಕಿಡ್ನಿ ಮತ್ತೆ ಲಿವರ್ಗೆಲ್ಲ ಕೊಡ್ಬೋದು. ಸೊ ಅದಂತದೇ ಕ್ಲೀನ್ ಮಾಡ್ಕೊಳ್ಳುತ್ತೆ. ಇನ್ನೊಂದೇನಪ್ಪಾ ಅಂದ್ರೆ ನಮಗೆ ಎನರ್ಜಿ ಇಂಪ್ರೂವ್ ಆಗುತ್ತೆ. ಅಂದ್ರೆ ಈ ಊಟ ಕಂಟಿನ್ಯೂಸ್ ಆಗಿ ಮಾಡ್ತಾ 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 ಕೆಲವ್ರಿಗೆ ಏನಾಗುತ್ತೆ, ನಿದ್ದೆ ಬರೋದು ಹೆಚ್ಚಾಗುತ್ತೆ, ಮತ್ತೆ ಒಂಥರ ಸುಸ್ತಾಗೋದು, ಈ ತರ ಕಾಣಿಸ್ಕೊಳ್ಳೋದನ್ನೆಲ್ಲ ಕಡಿಮೆ ಮಾಡ್ಬೋದು. ಸೊ ಉಪವಾಸ ಇರೋ ಟೈಮಲ್ಲಿ ಎನರ್ಜಿ ಲೆವೆಲ್ಸ್ ಇನ್ನ ಜಾಸ್ತಿ ಆಗೋ ಚಾನ್ಸಸ್ಸು ಇರುತ್ತೆ.
ಮೂರನೇದೇನಂದ್ರೆ ವೆಯ್ಟ್ ಲಾಸ್. ಇದು ಎಲ್ಲರೂ ನೋಡ್ಕೊಂಡು ಮಾಡ್ತಾರೆ. ವೆಯ್ಟ್ ಲಾಸ್ಗೆ ಮೇಜರ್ ಆಗಿ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಹೆಲ್ಪ್ ಮಾಡುತ್ತೆ. ಸೊ ಬೊಜ್ಜು ಆದಷ್ಟು ಬಾಡಿಯಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತೆ ಮಸಲ್ ಮಾಸ್ ಅಂದ್ರೆ ನೀವು ಸರಿಯಾಗಿ ವ್ಯಾಯಾಮ ಮಾಡಿದ್ರೆ ಮೈಯಲ್ಲಿ ಮಸಲ್ ಅಂತ ಏನ್ ಕರಿತೀವಿ, ಇದು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅವಾಗ್ಲಿಂದನೂ ಮಾಡ್ಕೊಂಡು ಬಂದಿದ್ದೀವಿ. ಈ ನಡುವೆ ಅದನ್ನ ಸ್ವಲ್ಪ ಮಾಡಿಫೈ ಮಾಡ್ಕೊಂಡು 24 ಗಂಟೆ ಬದಲು 10 ಅವರು ಇಲ್ಲ 12 ಅವರ್ ಫಾಸ್ಟಿಂಗ್ ಮಾಡೋ ಸಿಚುವೇಶನ್ಗೆ ಇವಾಗ ಬಂದಿದ್ದೀವಿ. ಸೊ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಕರೆಕ್ಟಾಗಿ ಹಿಂಗ್ ಮಾಡಬೇಕು ಅಂದ್ರೆ ನಾವು ಫಸ್ಟ್ ಆಫ್ ಆಲ್ ಅದು ಯಾವ ರೀತಿ ನಮ್ಮ ಬಾಡಿಗೆ ಸೆಟ್ ಆಗುತ್ತೆ ಅಂತ ಚೆಕ್ ಮಾಡ್ಕೊಳ್ಬೇಕು. ಇವಾಗ 12ರಿಂದ 12 ಅಂದ್ರೆ 12:12 ಅಂತ ಕರಿತೀವಿ. 12 ಅವರ್ ಫಾಸ್ಟಿಂಗು ಮತ್ತೆ 12 ಅವರ್ ಊಟ ಮಾಡೋದು. ಇನ್ನೊಂದು ಬಂದ್ಬಿಟ್ಟು 14:10 ಅಂತ ಕರಿತೀವಿ. 14:10 ಅಂದ್ರೆ 14 ಅವರ್ಸ್ ನಾವು 14 ಅವರು ಫಾಸ್ಟೆಡ್ ಸ್ಟೇಟಲ್ಲಿದ್ದು ಇನ್ ಮಿಕ್ಕಿದ 10 ಅವರಲ್ಲಿ ಊಟ ಮಾಡೋದು. ಇನ್ನೊಂದೇನಪ್ಪ ಅಂದ್ರೆ 7 ಅವರ್ಸ್ ಊಟ ಮಾಡೋದು, ಬರೀ 7 ಅವರ್ ವಿಂಡೋ ಅಲ್ಲಿ ಊಟ ಮಾಡಿ ಮಿಕ್ಕಿದ್ದವರೆಲ್ಲ ಫಾಸ್ಟಿಂಗ್ ಇರೋದು. ಇದು last form of intermittent fasting. ಮತ್ತು ಇದು ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ ಸ್ವಲ್ಪ ಇದು ಕಷ್ಟ ಆಗುತ್ತೆ. ಸೊ ಅದಕ್ಕೆ ನಾವು ಸ್ಲೋ ಆಗಿ ಸ್ಟಾರ್ಟ್ ಮಾಡ್ತೀವಿ. 12:12 ಇಂದ ಸ್ಟಾರ್ಟ್ ಮಾಡಿಕೊಂಡು ಅದಾದ್ಮೇಲೆ 14:10 ಶಿಫ್ಟ್ ಆಗಿ ಅದಾದ್ಮೇಲೆ last stage of intermittent fasting ಮಾಡ್ಬೋದಾಗುತ್ತೆ.